ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ಮಹಾಲಕ್ಷ್ಮೀ ನಮೋಸ್ತುತೇ. Hi all, welcomes to Navya's vlog. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ರಕ್ಕೆ ಬಂತು. ಬನ್ನಿ ಈಗ ಬೊಂಬೆಗೆ ಸೀರೆ ಉಡ್ಸೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ನೋಡಿ, ನನ್ನ ಹತ್ರ ಇದು ರೆಡಿ ಬೊಂಬೆ ಇದೆ. ಸೊ ಈ ರೆಡಿ ಬೊಂಬೆಗೆ ನಾವು ಪ್ರತಿ ವರ್ಷವೂ ಇದೇ ಥರ ಇಡೋದಕ್ಕೆ ಚೆನ್ನಾಗಿರಲ್ಲ. ಸೊ ಡಿಫ್ರೆಂಟಾಗಿ ನಾವು ಥಿಂಕ್ ಮಾಡಬೇಕಲ್ವಾ? ಹಾಗಾಗಿ ನಾವು ಇದೇ ಬೊಂಬೆಗೆ ನಾವು ತಂದಿರೋ ಸೀರೆನ ಹೇಗೆ ಉಡ್ಸೋದು ನೋಡೋಣ ಬನ್ನಿ. ತುಂಬ ಸಿಂಪಲಾಗಿರುತ್ತೆ. ಮೊದಲನೇದಾಗಿ ನಾನು ಬ್ಲೌಸ್ನ ರೆಡಿ ಮಾಡ್ತಾಯಿದ್ದೀನಿ. ಸೊ ನಾವು ಹೇಗಿದ್ರೂ ಆ ಸೀರೆಯಲ್ಲಿ ಬ್ಲೌಸ್ನ ಕಟ್ ಮಾಡ್ಕೊಂಡಿರ್ತೀವಲ್ವ, ಅದೇ ಕಟ್ ಮಾಡ್ಕೊಂಡಿರೋ ಬ್ಲೌಸ್ನ ಹೀಗೆ ಅರ್ಧಕ್ಕೆ ಫೋಲ್ಡ್ ಮಾಡಿ ಅದನ್ನು ಹಿಂದೆಯಿಂದ ಕ್ರಾಸಾಗಿ ತಗೊಂಡು, ಲೈಕ್ ಈ ಕಡೆ ಬಾರ್ಡರ್ ಆ ಕಡೆಗೆ, ಸೊ ಆ ಕಡೆ ಬಾರ್ಡರ್ ಈ ಕಡೆಗೆ ಬರೋ ಹಾಗೆ ಮಾಡಿಕೊಂಡು ಅದಕ್ಕೆ ನಾವು ಪಿನ್ ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಪಿನ್ ಹಾಕ್ತಾ ಇದ್ದೀವಿ. ಅದನ್ನು ಕರೆಕ್ಟಾಗಿ ಹೀಗೆ ಪಿನ್ ಹಾಕಬೇಕಾಗತ್ತೆ ನೋಡಿ. ಹಾಂ, ಈಗ ಬಾರ್ಡರ್ ಇದೆ ಅಲ್ವಾ, ಸೊ ನಾನು ಅಲ್ಲಿ ವಿಸಿಬಲ್ ಇಲ್ದಿರೋ ಹಾಗೆ ಪಿನ್ ಹಾಕ್ತಾ ಇದ್ದೀವಿ ಆ ಕಡೆ ಈ ಕಡೆ ಪೂರ. ಸೊ ಸೇಮ್ ಅದು ಬ್ಲೌಸ್ನ ಬಾರ್ಡರ್ ಇರೋ ಥರನೇ ಇರುತ್ತೆ. ಫ್ರಂಟಲ್ಲಿ ಕೂಡ ನಾವು ಕವರ್ ಮಾಡ್ಕೊಂಡಿದ್ದೀವಿ. ಸೊ ಅದನ್ನು ಸ್ವಲ್ಪ ಪಿನ್ ಹಾಕ್ಬಿಟ್ಟು ಸರಿ ಮಾಡೋಣ. ಸೊ ಈಗ ನೋಡಿ, ಬ್ಲೌಸ್ ರೆಡಿಯಾಗಿದೆ. ಸೊ ಸ್ವಲ್ಪ ಆಲ್ಟ್ರೇಷನ್ ಮಾಡ್ಕೊಳ್ಳೋಣ, ಪಿನ್ನಲ್ಲಿ ಕವರ್ ಮಾಡ್ಕೊಳ್ಳೋಣ. ನೋಡಿ, ಈಗ ಪಿನ್ನಲ್ಲಿ ಕವರ್ ಮಾಡ್ಕೊಂಡಿರೋದ್ರಿಂದ ಥೇಟ್ ಬ್ಲೌಸ್ ಥರನೇ ಕಾಣಿಸ್ತಾ ಇದೆ. ಈಗ ನಾವು ಸ್ಯಾರಿ ಉಡ್ಸೋಣ. ಸ್ಯಾರಿನ ನಾವೇನು ಮಾಡೋಣ, ಹಾಫ್ ಫೋಲ್ಡ್ ಮಾಡ್ಕೊಳ್ಳೋಣ. ಹಾಫ್ ಫೋಲ್ಡ್ ಮಾಡಿಕೊಂಡು ಅದನ್ನು ಚಿಕ್ಕದಾಗಿ ಪ್ರೀಪ್ಲೀಟ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ತುಂಬ ಚಿಕ್ಕದಾಗಿ ಪ್ರೀಪ್ಲೀಟ್ಸ್ ಮಾಡಿಕೊಂಡು ಇದನ್ನು ಅಯರ್ನ್ ಮಾಡ್ಕೊಂಡ್ರಂತೂ ಇನ್ನೂ ತುಂಬಾ ಚೆನ್ನಾಗಿ ಬರುತ್ತೆ.
ಈಗ ಸೆರಗು ರೆಡಿ ಮಾಡ್ಕೊಳ್ಳೋಣ. ಸೇಮ್ ಅದೇ ರೀತಿಯೇ ಚಿಕ್ಕದಾಗಿ ಸೆರಗುನ ಪ್ಲೀಟ್ಸ್ ಮಾಡ್ಕೋಬೇಕು. ಪ್ಲೀಟ್ಸ್ ಮಾಡಿ ಅದಕ್ಕೆ ಮಧ್ಯ ಮಧ್ಯದಲ್ಲಿ ಪಿನ್ ಹಾಕೊಳ್ಳೋಣ. ನೋಡಿ, ಈ ರೀತಿ ಚಿಕ್ಕದಾಗಿ ಪ್ರೀ ಪ್ಲೀಟ್ಸ್ ಮಾಡಿದ್ದೀವಿ. ಯಾಕಂದರೆ ಗೊಂಬೆಗೆ ಸೀರೆ ಉಡಿಸ್ತಾ ಇರೋದ್ರಿಂದ ನಾವು ಎಷ್ಟು ಚಿಕ್ಕದಾಗಿ ಪ್ರೀ ಪ್ಲೀಟ್ಸ್ ಮಾಡ್ಕೋತೀವೋ ಅಷ್ಟು ಮುದ್ದಾಗಿ ಬೊಂಬೆ ಕಾಣುತ್ತೆ. ನೋಡಿ, ಹೀಗೆ ನಾವು ಪೂರ್ತಿ ಎಷ್ಟು ಬೇಕೋ ಅಷ್ಟು ಮೆಷರ್ಮೆಂಟ್ ತೊಗೊಂಡು ಅದಕ್ಕೆ ಒಂದು ಒಂದು ಮೀಟರಷ್ಟು ನಾವು ಸೆರಗನ್ನ ರೆಡಿ ಮಾಡ್ಕೋತಾ ಇದ್ದೀವಿ. ಹೀಗೆ ರೆಡಿ ಮಾಡಿಕೊಂಡು ಈಗ ರೆಡಿಯಾಗಿದೆ ನೋಡಿ. ನೀಟಾಗಿ ಬಾರ್ಡರ್ ಬರೋ ಹಾಗೆ ಅದನ್ನ ಕವರ್ ಮಾಡಿಕೊಂಡು ಪಿನ್ಸ್ ಹಾಕೊಳ್ಳೋಣ. ಸೊ ಪಿನ್ಸ್ ಹಾಕ್ಕೊಂಡು ಈಗ ನಮಗೆ ಸ್ಯಾರಿ ರೆಡಿ ಆಗಿದೆ. ಒಂದ್ಸರಿ ನೋಡ್ಕೊಳ್ಳೋಣ. ಕ್ರಾ ಈಗ ಆ ನರಿಗೆ ಹಿಡ್ದಿರ್ತೀವಲ್ಲ, ಅದನ್ನು ಸೊಂಟದ ಹತ್ರ ಇಟ್ಬಿಟ್ಟು ಹಿಂದಕ್ಕೆ ಟೈಟಾಗಿ ದಾರ ಕಟ್ಟೋಣ. ಮತ್ತು ನಾವು ಈಗ ಕಾಲ್ಗಳು ಎರಡನ್ನೂ ಕೂಡ ಜಾಯಿಂಟಾಗಿ ಕೊಟ್ಟಿರ್ತಾರೆ ಅವರು. ಸೊ ನಮಗೆ ಜಾಯಿಂಟ್ ಇದ್ದರೆ ಈ ಸೆರಗು ಮತ್ತು ಈ ಪಲ್ಲು ಏನಿದೆ ಅದನ್ನು ಹಾಕ್ಲಿಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಅದನ್ನು ನಾವು ರಿಮೂವ್ ಮಾಡ್ಕೊಳ್ಳೋಣ. ಸೆರಗನ್ನು ಒಂದು ರೌಂಡು ನಾವು ತಗೊಂಡು ಬರಬೇಕು. ಸೊ ಸೆರಗು ಒಂದು ರೌಂಡ್ ಮುಂದಕ್ಕೆ ಬಂದಮೇಲೆ ಅದನ್ನು ಕಾಲಿಗೆ ನಾವು ಈ ರೀತಿ ಸುತ್ತಬೇಕು, ಬಾರ್ಡರ್ ಕಾಣೋ ರೀತಿ ಈ ರೀತಿ ನೋಡಿ ಹೀಗೆ. ಸೊ ಆದಷ್ಟು ಏನು ಅಲ್ಲಿ ಬೊಂಬೆಗೆ ಉಡ್ಸಿರೋ ಸೀರೆ ಇದೆಯಲ್ಲ ಅದು ಕಾಣದಿರೋ ಹಾಗೆ ನಾವು ಆದಷ್ಟು ಪಿನ್ಸಿಂದ ಅಥವಾ ಗುಂಡು ಪಿನ್ನಿಂದ ನಾವು ಕವರ್ ಮಾಡ್ಕೋಬೇಕು. ಸೊ ನಾನು ಪಾದ ನೀಟಾಗಿ ಪಾದದವರೆಗೂ ಬಾರ್ಡರ್ ಬರೋ ಹಾಗೆ ಪಿನ್ ಹಾಕ್ಕೊಂಡಿದ್ದೀನಿ. ಸೊ ಮೇಲಕ್ಕೆ ಎತ್ಕೊಂಡ್ರೆ ಅದು ಕಾಲು ಚೆನ್ನಾಗಿ ಕಾಣಲ್ಲ ಅಲ್ವಾ. ಸೊ ಬಾರ್ಡರ್ ನೋಡಿ, ಬಾರ್ಡರ್ ಇರೋದ್ರಿಂದ ಆದಷ್ಟು ಬಾರ್ಡರ್ ಇರೋ ಸೀರೆನ ತಗೊಂಡು ನಾವು ಲಕ್ಷ್ಮಿ ಉಡ್ಸೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ, ಕಳೆ ಕಳೆಯಾಗಿರ್ತಾಳೆ ಮಹಾಲಕ್ಷ್ಮಿ ನೋಡಿ. ಮತ್ತು ನಾವು ಕಾಲನ್ನ ಓಪನ್ ಮಾಡಿದ್ವಲ್ಲ, ಈಗ ಅದನ್ನ ಪಿನ್ ಹಾಕಿದ್ರೆ ಅದು ಕೂರಲ್ಲ. ಸೊ ಅದಕ್ಕೇ ನಾವು ಸುಮ್ಮನೆ ಟೆಂಪರರಿ ಹೊಲಿಗೆನ ಹಾಕೋತಾ ಇದ್ದೀವಿ. ಈಗ ಪೂರ್ತಿ ಕಾಲು ರೆಡಿ ಆಯಿತು. ಸೊ ರೆಡಿ ಆದಮೇಲೆ ನಾವು ಆವಾಗಲೇ ಪ್ರೀ ಪ್ಲೀಟ್ಸ್ ಹಾಕಿದ್ವಲ್ಲ, ಅದಕ್ಕೆ ಡೌನಲ್ಲಿ ಪಿನ್ ಹಾಕಿದ್ವಲ್ಲ, ಪಿನ್ನ ಓಪನ್ ಮಾಡಿಬಿಟ್ಟು ಆ ಎಲ್ಲ ನೋಡಿ ಪ್ಲೀಟ್ಸ್ ಎಲ್ಲ ಇದೆಯಲ್ಲ, ಆ ಪ್ಲೀಟ್ಸ್ನೆಲ್ಲ ನಾವು ನೀಟಾಗಿ ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ಈ ರೀತಿ ಸ್ಪ್ರೆಡ್ ಮಾಡೋದ್ರಿಂದ ಸಾಕ್ಷಾತ್ ಮಹಾಲಕ್ಷ್ಮಿನೇ ಕುತ್ಕೊಂಡಿದ್ದಾಳೆ ಅನ್ನುವಷ್ಟು ಅದ್ಭುತವಾಗಿ ಕಾಣುತ್ತೆ ನೋಡಿ. ಆದಷ್ಟು ನಾನು ಎಲ್ಲನೂ ಕವರ್ ಮಾಡ್ತಾಯಿದ್ದೀನಿ. ಸೊ ಆ ಬೊಂಬೆಗೆ ಉಡ್ಸಿರೋ ಸೀರೆ ಕಾಣಿಸ್ಬಾರ್ದು ಅನ್ನೋ ಹಾಗೆ ನಾನು ಇದನ್ನು ಕವರ್ ಮಾಡ್ಕೋತಾ ಇದ್ದೀನಿ ನೋಡಿ, ಬಂತು. ಸೊ ನಾನು ನಾರ್ಮಲಾಗಿ ನಾವೆಲ್ಲ ಹೇಗೆ ಉಡ್ತೀವೋ ಅದೇ ರೀತಿ ಕೂಡ ಲಕ್ಷ್ಮಿಗೆ ಉಡ್ಸೋ ಪ್ರಯತ್ನದಲ್ಲಿದ್ದೀನಿ ನೋಡಿ. ಎಷ್ಟು ಅದ್ಭುತವಾಗಿ ಕಾಣಿಸ್ತಾ ಇದ್ದಾಳೆ ಮಹಾಲಕ್ಷ್ಮಿ ಅಂತ ನೀವೇ ನೋಡ್ತಾ ಇದ್ದೀರಾ ಅಲ್ವಾ. ಮತ್ತು ಎಷ್ಟು ರಿಯಲಿಸ್ಟಿಕ್ಕಾಗಿ.
ಈಗ ಸ್ಯಾರಿ ಡ್ರ್ಯಾಪಿಂಗ್ ಕಂಪ್ಲೀಟಾಗಿ ಆಗಿದೆ. ಈಗ ಒಡವೆ ಹಾಕೋಣ ಬನ್ನಿ. ಈಗ ನಾನು ಡಾಬ್ನ ಹಾಕ್ತಾಯಿದ್ದೀನಿ. ಸೊ ಅದಕ್ಕೆ ಥ್ರೆಡ್ನ ಆ ಕಡೆ ಈ ಕಡೆ ಥ್ರೆಡ್ ಹಾಕಿದ್ದೀನಿ. ಹಿಂದೆ ಎಷ್ಟು ಬೇಕೋ ಅಷ್ಟು ದಾರ ಬಿಟ್ಕೊಂಡು ಹಿಂದೆ ಕಟ್ಕೊಳ್ಳೋದು. ಸೊ ನೋಡಿ, ಇದು ಡಾಬು. ನಾನೊಂದು ಟ್ರೆಡಿಷ್ನಲಾಗಿ ಫೇಸ್ ಹೇಗಿದೆ ಅದಕ್ಕೆ ತಕ್ಕ ಹಾಗಿರೋ ಜ್ಯುವೆಲ್ಸ್ನ ನಾನು ಪರ್ಚೇಸ್ ಮಾಡಿದ್ದೀನಿ. ನಿಮಗೂ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ. ಖಂಡಿತ ನಾನು ಇದನ್ನೆಲ್ಲ ಎಲ್ಲಿ ತೊಗೊಂಡೆ, ಎಷ್ಟಕ್ಕೆ ತೊಗೊಂಡೆ ಅಂತ ಖಂಡಿತ ಹೇಳ್ತೀನಿ. ನೋ ಇಷ್ಟೆಲ್ಲ ಒಡವೆ ಹಾಕಿ ತಾಳಿ ಹಾಕಿಲ್ಲ ಅಂದರೆ ಹೇಗೆ? ನೋಡಿ, ತಾಳಿ ಬೊಟ್ಟು ಹಾಕಿರೋದಕ್ಕೆ ಇನ್ನಷ್ಟು ಕಳೆ ಬಂತು. ನೋಡಿ, ಈ ನಾನು ಫೇಸು ಚಿಕ್ಕಪೇಟೆಯಲ್ಲಿ ತಂದಿದ್ದು. ಆ ಫೇಸ್ಗೆ ಕವರ್ ಆಗೋ ರೀತಿ ನಾನು ಜ್ಯುವೆಲ್ಸ್ನ ತಂದಿದ್ದು. ನೋಡಿ, ಈಗ ಆ ಫೇಸಲ್ಲಿ ನೋಡಿ, ಆ ಫೇಸ್ ಕುತ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ ಅದಕ್ಕೆ ಅರ್ಧದಷ್ಟು ಅಕ್ಕಿನ ತುಂಬಿ, ಏನಾದ್ರು ತುಂಬೋದು, ಅಕ್ಕಿ ಆಗ್ಬೋದು, ಬೇಳೆ ಆಗ್ಬೋದು, ಈ ರೀತಿ ಏನಾದರೂ ತುಂಬಿ ಆ ಫೇಸ್ನ ಕೂರಿಸೋದ್ರಿಂದ ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾಳೆ ನೋಡಿ ಮಹಾಲಕ್ಷ್ಮಿ. ಕೈಗಳಿಗೆ ಬಳೆ ಹಾಕಿದ್ದೀನಿ, ಕಾಲ್ಗೆಜ್ಜೆ ಹಾಕಿದ್ದೀನಿ. ಮತ್ತು ನೋಡಿ, ನನಗೆ ಲೋಟಸ್ ಹಾರ ಹಾಕಬೇಕು ಅಂತ ತುಂಬಾ ಇಷ್ಟ ಆಯಿತು. ಹಾಗಾಗಿ ಈ ಪ್ರತಿಯೊಂದು ಪ್ರಾಡಕ್ಟ್ಸ್ ಕೂಡ ನಾನು ಚಿಕ್ಕಪೇಟೆಯಲ್ಲಿ ಪರ್ಚೇಸ್ ಮಾಡಿದ್ದು. ನಿಮಗೇನಾದರೂ ಇದೆಲ್ಲ ಬೇಕು ಅಂತ ಅಂದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಖಂಡಿತ ಇದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ಸ್ ಕೊಡ್ತೀನಿ ನಿಮ್ಗೆ ಇಷ್ಟ ಆದರೆ. ನೋಡಿ, ಕಾಲ್ಗೆಜ್ಜೆ ಕೂಡ ನಾನು ಕಂಪ್ಲೀಟ್ ಅಲಂಕಾರ ಮುಗ್ದಿದೆ. ಈಗ ಒಂದ್ಸರಿ ನೋಡಿ ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾಳೆ ಮಹಾಲಕ್ಷ್ಮಿ ಅಂತ. ಸೊ ನನಗೆ ಈ ರೀತಿ ಟ್ರೆಡಿಷ್ನಲ್ ಆಗಿ ಲಕ್ಷ್ಮಿನ ಅಲಂಕಾರ ಮಾಡಬೇಕು ಅಂತ ತುಂಬಾ ಇಷ್ಟ ಇತ್ತು. ಹಾಗಾಗಿ ನಾನು ಇದನ್ನೆಲ್ಲ ಪರ್ಚೇಸ್ ಮಾಡಿ. ಅಲಂಕಾರ ನಿಮಗೆ ಇಷ್ಟ ಆಗಿದರೆ please like, share, comment and subscribe ಮಾಡಿ. Thank you for watching.